ನಮಸ್ಕಾರ Karnataka, ಸೊಲ್ಮೆಲು ತುಳುನಾಡು. ಒಂದು ಹೊಸ ವಿಡಿಯೋ. ತಮ್ನೇಲ್ ನೋಡ್ದಂಗೆ ಒಂದು ನೈಟ್ ಕ್ರೀಮ್, ಒಂದು Glowing skin ಬೇಕಾದ್ರೆ ಒಂದು ನೈಟ್ ಕ್ರೀಮ್ ಅನ್ನ ರೆಕಮೆಂಡ್ ಮಾಡಿ ಅಂತ ತುಂಬಾ ಜನ ನನಗೆ ಪರ್ಸನಲ್ DM ಹಾಗೂ ಕಾಮೆಂಟ್ ಸೆಕ್ಷನ್ ಹೇಳ್ತಿದ್ರು. ಸೊ ಅವರಿಗೋಸ್ಕರ ಇದೊಂದು ಪರ್ಟಿಕ್ಯುಲರ್ ವಿಡಿಯೋ. ತುಂಬ ಬೆವರ್ತಿದ್ದೀನಿ, ಯಾಕಂದ್ರೆ ಫ್ಯಾನ್ ಆನ್ ಇಲ್ಲ, AC ಕೂಡ ಆನ್ ಇಲ್ಲ, ಕಂಪ್ಲೀಟ್ ಕ್ಲೋಸ್ ಎನ್ವೈರ್ಮೆಂಟ್ ಇದ್ದೀನಿ ನಾನೀಗ ಏಪ್ರನ್ ಹಾಕೊಂಡು. But as always, I want to give ಒಂದು ಆಸಮ್ ಪರ್ಫೆಕ್ಟ್ ಆದ ಒಂದು ರೆಮಿಡೀಸ್ ಜನರಿಗೆ, ಒಂದು ಇಂಪಾರ್ಟೆಂಟ್ ವಿಷಯ, ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಹೆಲ್ತ್ ಬಗ್ಗೆ. ಸೊ ಈ ಒಂದು ವಿಡಿಯೋಗೆ, ಈ ಒಂದು ಪೇಜಿಗೆ ನೀವು ಒಂದು ಹೊಸತಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಕೆಳಗೆ ಒಂದು ಕೆಂಪು ಬಟನ್ ಒತ್ಬಿಡಿ. ಹಾಗೆ ಅದರ ಬದಿಯಲ್ಲಿ ಒಂದು ಬೆಲ್ ಐಕಾನ್ ಕೂಡ ಉಂಟು, ಅದನ್ನು ಒತ್ಬಿಡಿ. ಆ್ಯಂಡ್ ನಾನು Dr niranjan samani, Mangalore ಹುಡುಗ. ಈ ಒಂದು ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ without any more delay. So before I start the video, before I recommend that ointment, ನಿಮ್ಗೊಂದು ಚಿಕ್ಕದಾಗಿ ಒಂದು ನೆನಪು ಇರುವಂತಹ ಒಂದು ಪ್ರಿಕಾಷನ್ಸ್, ಅಂದ್ರೆ ಒಂದು ಕಾಶಿಯಸ್ ಇರುವಂತಹ ಒಂದೊಂದು ವಿಚಾರ ಏನಂದ್ರೆ, ನಾನೀಗ ರೆಕಮೆಂಡ್ ಮಾಡುತ್ತಿರುವಂತಹ ಇದೊಂದು ರೆಟಿನಾಲ್ ಆಯಿಂಟ್ಮೆಂಟ್ ಅನ್ನ ಯಾರು ಯೂಸ್ ಮಾಡ್ಕೊಳ್ಬಾರ್ದು ಅಂದ್ರೆ, ಒಂದು ಪ್ರೆಗ್ನೆಂಟ್ ವಿಮೆನ್, ಇನ್ನೊಂದು ಲ್ಯಾಕ್ಟೇಟಿಂಗ್ ಮದರು, ಅಂದ್ರೆ ಬ್ರೆಸ್ಟ್ ಫೀಡಿಂಗ್ ಮದರ್, ಅಂದ್ರೆ ಎದೆ ಹಾಲು ಕೊಡುವಂತಹ ತಾಯಂದಿರು ಇದನ್ನು ಯೂಸ್ ಮಾಡ್ಕೊಳ್ಬಾರ್ದು. ಯಾಕಂದ್ರೆ ಇದರಲ್ಲಿ ರೆಟಿನಾಲ್ ಉಂಟು, which is very much harmful for your baby. ನಿಮ್ಮ ಮಕ್ಕಳಿಗೆ, ನೀವು ಪ್ರೆಗ್ನೆಂಟ್ ಆಗಿದ್ರೆ ನಿಮ್ಮ ಮಗುಗೆ ತುಂಬಾ ಒಂದು ಅಪಾಯಕಾರಿವಾದಂತಹ ಒಂದು ಸಾಮಗ್ರಿ ಇದು. ಹಾಗೂ ನೀವು ಲ್ಯಾಕ್ಟೇಟಿಂಗ್ ಮದರ್ ಆದರೆ ಇದು is very much contraindicated, ಇದನ್ನು ಯೂಸ್ ಮಾಡ್ಕೊಳ್ಬಾರ್ದು. ಇದನ್ನ ಎವ್ರಿ ನೈಟು ನೀವು ಯೂಸ್ ಮಾಡ್ಕೊಂಡ್ರೆ ಡೆಫಿನೆಟ್ಲಿ ನಿಮಗೆ ವಿಸಿಬಲ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಹಾಗೂ ನಿಮ್ಮ ಒಂದೊಂದು ಏನು ಹೇಳ್ತೀರಿ, ಡರ್ಮಟಾಲಜಿಸ್ಟನ್ನು ಕನ್ಸಲ್ಟ್ ಮಾಡ್ಕೊಂಡು ನಿಂತ್ಕೊಂಡ್ರೆ nothing like it, it is wonderful. So ಇದೊಂದು ಆಯಿಂಟ್ಮೆಂಟ್ನ ರೆಕಮೆಂಡ್ ಮಾಡಿದ್ದೀನಿ. ಜಸ್ಟ್ ಹೋಗಿ ನಿಮ್ಮ ಡರ್ಮಟಾಲಜಿಸ್ಟ್ ಹತ್ರ ಕೇಳ್ಕೊಳ್ಳಿ, ಇದನ್ನು ಯೂಸ್ ಮಾಡ್ಕೊಳ್ಬೋದು, ಹೆಂಗೆ ಯೂಸ್ ಮಾಡ್ಕೊಳ್ಬೋದು ಅಂತ. ಬಟ್ ಎವ್ರಿ ನೈಟ್ ಇದನ್ನು ಯೂಸ್ ಮಾಡ್ಕೊಂಡ್ರೆ ಇಬ್ಬರು ಹುಡುಗರು ಹುಡುಗಿರು ಇಬ್ಬರು ಇದನ್ನು ಯೂಸ್ ಮಾಡ್ಕೊಳ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ನಿಮ್ಗೆ ವಿಸಿಬಲ್ ರಿಸಲ್ಟ್ಸ್ ವಿದಿನ್ 30 ಡೇಸಲ್ಲಿ ಸಿಕ್ಕೇ ಸಿಗುತ್ತೆ. ಇದರ ಲಿಂಕ್ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಹೋಗಿ ಯೂಸ್ ಮಾಡ್ಕೊಳ್ಳಿ, ಹೋಗಿ ನಿಮ್ಗೆ ಅಲ್ಲಿಂದ ಪರ್ಚೇಸ್ ಮಾಡ್ಕೊಳ್ಬೋದು. ಇದು ಪೇಡ್ ಪ್ರಮೋಷನ್ ಅಲ್ಲ, ಜೆನ್ಯೂನ್ ರೆಕಮೆಂಡೇಶನು. ನಾನು ಯೂಸ್ ಮಾಡಿದ ಹಾಗೆ, ನಾನು ನನ್ನ ಫ್ರೆಂಡ್ಸ್ ಫ್ಯಾಮಿಲಿಗೆ ರೆಕಮೆಂಡ್ ಮಾಡಿದ ಹಾಗೆ ಇದೊಂದು ಪರ್ಫೆಕ್ಟ್ ಆದಂತಹ ಒಂದು ಪ್ರಾಡಕ್ಟ್. ಸೊ ರೆಕಿ ಅವ್ರದ್ದು ಜಸ್ಟ್ ಟ್ರೈ ಮಾಡ್ಕೊಳ್ಳಿ, visible results will be seen in 30 days. So ಚಿಕ್ಕದಾಗಿ ಒಂದು ವಿಡಿಯೋ, ಚಿಕ್ಕದಾಗಿ ಒಂದು information. As I promise, every single night ನಾನೊಂದು ಹೊಸ ವಿಡಿಯೋ, ಒಂದು ಹೊಸತ್ತು ಇನ್ಫಾರ್ಮೇಷನ್ ನಿಮಗೆ ತರ್ತಾ ಇರ್ತೀನಿ ಅಂತ. ಸೊ ಆ ಮುಖಾಂತರ ಈ ಒಂದು video. So in the end, I want tell one thing, that is, eat healthy, stay healthy, only positivity, no negativity. Until my next video comes, bye Karnataka, love you Tulunadu.